ನಮಸ್ಕಾರ ಸ್ನೇಹಿತರೆ, ಟೆಕ್ ಬಾಂಡ್ ನೈಂಟಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು how to share files or folders from P C to mobile, mobile to P C. ಅಂದರೆ ಮೊಬೈಲಿಂದ ಪಿ ಸಿಗೆ, ಪಿ ಸಿಯಿಂದ ಮೊಬೈಲಿಗೆ ಹೇಗೆ ನಾವು ಫೈಲ್ಸ್ ಆರ್ ಫೋಲ್ಡರ್ಸ್ನ ಶೇರ್ ಮಾಡೋದು ಅನ್ನೋದನ್ನು ನೋಡೋಣ. ಅದು ಹೆಚ್ಚಿನ ಡಾಟಾ ಇರುವಂಥದ್ದು, ಅಂದರೆ ಹೆಚ್ಚಿನ ಸೈಜಲ್ಲಿರುವಂಥ ಫೈಲ್ಸ್ ಆಗಿರ್ಬೋದು, ಫೋಲ್ಡರ್ಸ್ ಆಗಿರ್ಬೋದು, ಅದನ್ನು ಒಂದು ಮೊಬೈಲಿಂದ ಮತ್ತು ಪಿ ಸಿಗೆ, ಪಿ ಸಿಯಿಂದ ಮೊಬೈಲಿಗೆ ಶೇರ್ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ಒಂದು ನಿಮ್ಮಲ್ಲಿ ವೈಫೈ ಇರಬೇಕು ಅಥವಾ ಬ್ಲೂಟೂತ್ ಇರಬೇಕು ಸಿಸ್ಟಮ್ಗೆ. ಸೊ ಅದು ಹೇಗೆ ಅನ್ನೋದು ನೋಡೋಣ. ಸಿಂಪಲ್ಲಾಗಿ ಏನಿಲ್ಲ, ಡೈರೆಕ್ಟಾಗಿ ನಾನು ಬ್ರೌಸರ್ ಯೂಸ್ ಮಾಡ್ತಾ ಇದ್ದೀನಿ. ಬ್ರೌಸರ್ ಓಪನ್ ಮಾಡಿದ್ದೀನಿ. ಇಲ್ಲಿ ನೀವು ಒಂದು ಆಪ್ಷನ್ ನೋಡ್ಬೋದು, quick share for P C Google. Google ಅವರು ಏನು ಮಾಡಿದ್ದಾರೆ, ಕ್ವಿಕ್ ಶೇರ್ನ ಲಾಂಚ್ ಮಾಡಿದ್ದಾರೆ. ಡೆಸ್ಕ್ಟಾಪಿಗೂ ಕೂಡ ನೀವು ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಏನಾದರೂ ಯೂಸ್ ಮಾಡ್ಬೋದು. Quick share for P C ಅನ್ನೋದನ್ನು ಕ್ಲಿಕ್ ಮಾಡಿ. ನೀವು ಇಲ್ಲಿದೆ ನೋಡಿ, the new quick share app for Windows ಅಂತಿದೆ, ಆ್ಯಂಡ್ರಾಯ್ಡ್. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ wireless sharing with your P C made easy. So send and receive photos, documents and more between nearby Android devices and Windows P C. So ಈಗೇನಪ್ಪ ಅಂದ್ರೆ ಈಸಿಯಾಗಿ ನೀವೇನೈತಿ ಡಾಟಾನ ಫೈಲ್ಸ್, ಡಾಕ್ಯುಮೆಂಟ್ಸ್, ಫೋಟೋಸ್ ಏನೈತಿ ಶೇರ್ ಮಾಡ್ಬೋದು. ಸೊ ನಾವು ಪಿ ಏನು ಮಾಡ್ತಾ ಇದ್ವಿ ಮೊದಲ ಮೊಬೈಲಿಂದ ಮೊಬೈಲಿಗೆ ಹೆಚ್ಚಾಗಿ ಏನು ಮಾಡ್ತಾ ಇದ್ವಿ, ಮೂವಿ ಶೇರ್ ಮಾಡಲಿಕ್ಕೆ ಕ್ವಿಕ್ ಶೇರ್ನ ಯೂಸ್ ಮಾಡ್ತೀವಿ. ಅಂದ್ರೆ ಕ್ವಿಕ್ಕಾಗಿ ಏನಾಗ್ತಾ ಇತ್ತು, ಮೂವಿ ಶೇರ್ ಆಗ್ತಾ ಇತ್ತು. ಬ್ಲೂಟೂತಿಂದ ಶೇರ್ ಮಾಡಿದಾಗ ನಾರ್ಮಲ್ ಬ್ಲೂಟೂತ್ ಬ್ಲೂಟೂತ್ ಶೇರ್ ಮಾಡಿದಾಗ ಸ್ಲೋ ಆಗ್ತಾ ಇತ್ತು. ಸೊ ಅದಕ್ಕಿಂತ ಫಾಸ್ಟಾಗಿ ಕ್ವಿಕ್ ಶೇರ್ ಇನ್ ಬಿಲ್ಟ್ ಆಗಿ ಬರ್ತಾ ಇದೆ ಎಲ್ಲ ಮೊಬೈಲಲ್ಲೂ ಕೂಡ ಇವಾಗ. ಸೊ ಅದನ್ನು ನಾವು ಈ ಸಿಸ್ಟಮಿಗೂ ಕೂಡ ಯೂಸ್ ಮಾಡೋದು ಅನ್ನೋದನ್ನ ನೋಡೋಣ. ಇಲ್ಲಿ ಡೌನ್ಲೋಡ್ ಕ್ವಿಕ್ ಶೇರ್ ಅಂತಿದೆ. ಸೊ ಇನ್ನೊಮ್ಮೆ ನೋಡಿ, ಇಲ್ಲಿ Android dot com slash better dash together slash quick ಸ್ಲ್ಯಾ dash share dash app ಅಂತಿದೆ. ಸೊ ಇದರಲ್ಲಿ ಡೌನ್ಲೋಡ್ ಕ್ವಿಕ್ ಶೇರ್ ಅಂತಿದೆ. ಸೊ ಗೂಗಲ್ ಅವರೇ ಇದು ಮಾಡಿರೋದು. ಸೊ ಇಲ್ಲಿ ಕ್ವಿಕ್ ಶೇರ್ ಸೆಟಪ್ ಅಂತಿದೆ, ಅದನ್ನು ಡಬಲ್ ಕ್ಲಿಕ್ ಮಾಡ್ತೀನಿ. ಸೊ ಗೂಗಲ್ ಇನ್ಸ್ಟಾಲರ್, ಗೂಗಲ್ ಅವರೇ published, verified publisher Google L L C. Okay, yes ಕೊಡ್ತಾ ಇದ್ದೀನಿ. ಡೌನ್ಲೋಡ್ ಆಗುತ್ತೆ internet through. Waiting, installing. So ಅದೇ ರೀತಿ ನಿಮ್ಮ ಮೊಬೈಲಲ್ಲೂ ಕೂಡ ಇರುತ್ತೆ, ಅದನ್ನು ಕೂಡ ತೋರಿಸ್ತೀನಿ ಹೇಗೆ ಅನ್ನೋದನ್ನು.
ಸೊ ಇವಾಗ ಡೌನ್ಲೋಡ್ ಆಗಿದೆ. ಫಸ್ಟ್ ಇದನ್ನು ಇನ್ಸ್ಟಾಲ್ ಆಗಿದ್ದನ್ನು ಇದು ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕ್ವಿಕ್ ಶೇರ್ ಇದೆ ನೋಡಿ, ಕ್ವಿಕ್ ಶೇರ್ ಇದನ್ನು ಕ್ಲಿಕ್ ಮಾಡ್ಬೋದು ನೀವು. ಸೊ ಇದನ್ನು ಕ್ಲಿಕ್ ಮಾಡಿದಾಗ, ಡಬಲ್ ಕ್ಲಿಕ್ ಮಾಡಿದಾಗ ಸೊ ಈ ರೀತಿ ಓಪನ್ ಆಗುತ್ತೆ. Device name, receive from every one. ಇಲ್ಲಿ ನೋಡ್ಬೋದು ಡಿವೈಸ್ is hidden. So ಯಾರಿಗೂ ಕಾಣಲ್ಲ, ನೀವು ಇದನ್ನು ಹಿಡನ್ನು ಮಾಡ್ಬೋದು, ರಿಸೀವ್ ಫ್ರಮ್ ಎವ್ರಿ ಒನ್ ಅಂತ ತೊಗೋಬೋದು. ಸೊ ಇಲ್ಲಿ ಸೈನ್ ಇನ್ ಕೂಡ ಮಾಡ್ಬೋದು ನೀವು, ಇಲ್ಲಿ ರೀನೇಮ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ಡಿವೈಸ್ ನೇಮ್ ಇದೆ, ಡೆಸ್ಕ್ಟಾಪ್ ಇದೆ. ಓಕೆ, ಸೊ ಇಲ್ಲಿ ಸೆಟ್ಟಿಂಗ್ಸ್ ಇದೆ, ಸೆಟ್ಟಿಂಗ್ಸಲ್ಲಿ ನೀವು ಡಿವೈಸ್ ನೇಮ್ ಚೇಂಜ್ ಮಾಡ್ಬೋದು. ಸೊ ಡೌನ್ಲೋಡ್ ಪಾತ್ ಕೂಡ ಎಲ್ಲಿದೆ ಅದನ್ನು ಚೇಂಜ್ ಮಾಡ್ಬೋದು. ಡಿವೈಸ್ ವಿಸಿಬಿಲಿಟಿ ಕೂಡ ನೀವು ಚೇಂಜಸ್ ಮಾಡ್ಬೋದು. ಎವ್ರಿ ಒನ್ ಸೇಮ್ ಹೇಗೆ ನಿಮ್ಮ ಮೊಬೈಲಲ್ಲಿರುತ್ತೆ ಅದೇ ರೀತಿ every one, contacts, your device, no one ಅಂತ ಇದೆ. ಸೊ ನೀವು ಯಾವ್ದು ಆಪ್ಷನ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Use every one mode temporary. So ಇದು ಆಪ್ಷನ್ ಇದು ಮಾಡಿದ್ದೀನಿ. ರನ್ ಆಟೋಮೆಟಿಕ್ಲಿ ಅಟ್ ಸ್ಟಾರ್ಟಪ್ ಇದೆ, ಬೇಕಂದ್ರೆ ನೀವು ಎನೇಬಲ್ ಮಾಡಿ, ಬೇಡ ಅಂದರೆ ಸ್ಟಾಪ್ ಮಾಡ್ಕೊಳ್ಳಿ. Send users and diagnostic data. So quick share version so ಈ ರೀತಿ ಇರುತ್ತೆ. ರೀನೇಮ್ ಅಂದರೆ ರೀನೇಮು ಚೇಂಜ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಅದಾದಮೇಲೆ ರಿಸೀವ್ ಫ್ರಮ್ ಎವ್ರಿ ಒನ್ ಇದೆ. ಸೊ ಇವಾಗ ನಾ ಏನು ಮಾಡ್ತಾ ಇದ್ದೀನಿ ಅಂದರೆ ಜಸ್ಟ್ ನನ್ನ ಮೊಬೈಲಲ್ಲಿ ಇದು ಮಾಡ್ತೀನಿ. ಇವಾಗ ಮೊಬೈಲಲ್ಲಿ ಕನೆಕ್ಟ್ ಮಾಡಿ. ಸೊ ಇವಾಗ ಮೊಬೈಲಿಂದ ಶೇರ್ ಮಾಡೋದು ತೋರಿಸ್ತೀನಿ. ನಾನು ಬ್ಲೂಟೂತ್ ಆಫ್ ಇರ್ತೇನೆ, ಒಂದು ಬ್ಲೂಟೂತ್ ಆನ್ ಮಾಡಿದ್ದೆ. ಸೊ ಬ್ಲೂಟೂತ್ ಆಫ್ ಮಾಡಿರ್ತೀನಿ. ಸೊ ಇವಾಗ ಕ್ವಿಕ್ ಶೇರ್ ಆಪ್ಷನ್ ಇದೆ, ಕ್ವಿಕ್ ಶೇರ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನಿಮಗೇನಂದರೆ ಸ್ಟಾರ್ಟಿಂಗಲ್ಲಿ ಕ್ವಿಕ್ ಶೇರಲ್ಲಿ ಬ್ಲೂಟೂತ್ ಆನ್ ಮಾಡಿ ಅಂತ ಇರುತ್ತೆ, ಟ್ಯಾಪ್ ಮಾಡಿ. ಸೊ ಬ್ಲೂಟೂತ್ ಆನ್ ಆಗುತ್ತೆ. ರೆಡಿ ಟು ರಿಸೀವ್ ಅಂತ ಆಪ್ಷನ್ ಇದೆ. ಸೊ ಇಲ್ಲಿ ಕೆಳಗಡೆ ನೋಡ್ಬೋದು ರಿಸೀವ್ ಆ್ಯಂಡ್ ಸೆಂಡ್ ಅಂತಿದೆ, ಸೆಂಡ್ ರಿಸೀವ್. ಸೊ ಸೆಂಡ್ ಅಂತ ತೊಗೊತಾ ಇದ್ದೀನಿ. ಸೊ ಸೆಲೆಕ್ಟ್ ಇದೆ, ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿದಲ್ಲಿ ಒಂದು ಜಸ್ಟ್ ಒಂದು ಇಮೇಜ್ ಇದೆ, ಸ್ವಾಮಿ ವಿವೇಕಾನಂದರು ಅವ್ರ ಇಮೇಜನ್ನು ಸೆಲೆಕ್ಟ್ ಮಾಡಿದ್ದೀನಿ. So send to near by ಡಿವೈಸಲ್ಲಿ turn on Bluetooth. So ಇವಾಗ ನನ್ನ ಬ್ಲೂಟೂತ್ ಆನ್ ಆಗಿದೆ. ಸೊ ಇಲ್ಲಿ ತಾವು ನೋಡ್ಬೋದು desktop U G one T B K N ಅಂತ ಬಂದಿದೆ. ಸೊ ಏನಂದರೆ ಇಲ್ಲಿರುವಂಥ ಸಿಸ್ಟಮ್ ಅದೇನಿದೆ ನಮ್ಮ ಸಿಸ್ಟಮ್ ಅದು. ಸೊ ಸಿಸ್ಟಮಲ್ಲಿ ನೋಡ್ಬೋದು device name desktop U G one T B K N T K B N ಅಂತಿದೆ. ಸೊ ಅದೇ ರೀತಿ ಇಲ್ಲಿ ಕೂಡ ಮೊಬೈಲಲ್ಲೂ ಕೂಡ ಬಂದಿದೆ. ಸೊ ಎರಡೂ ನೋಡ್ಬೋದು ತಾವು. ಸೊ ಇವಾಗ ನೆಕ್ಸ್ಟ್ ಏನಂದರೆ ಸೊ ಇಲ್ಲಿ ಸೆಂಡ್ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಸೆಂಡ್ ಟು ನಿಯರ್ ಬೈ ಡಿವೈಸಲ್ಲಿ ಡೆಸ್ಕ್ಟಾಪನ್ನು ಸೆಲೆಕ್ಟ್ ಮಾಡ್ತೀನಿ.
ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ಟೆಕ್ಸ್ ಫೋನ್ ಅಂತಿದೆ. Want to share an image file eight four seven eight, accept ಅಂತ ಇರುತ್ತೆ, ಡಿಕ್ಲೈನ್ ಅಂತ ಇರುತ್ತೆ. ಇಲ್ಲಿ ನೀವು ಅಕ್ಸೆಪ್ಟ್ ಮಾಡಿದಾಗ ಫೈಲ್ ಏನಾಗುತ್ತೆ, ಶೇರ್ ಆಗುತ್ತೆ. ಸೊ ಅದನ್ನು ನೀವು ಓಪನ್ ಮಾಡಿ ಕೂಡ ನೋಡ್ಬೋದು. ಡೈರೆಕ್ಟಾಗಿ ನಾವು ಏನು ಫೈಲ್ ಶೇರ್ ಮಾಡಿದ್ವಿ. Good and evil are inextricably combined and one cannot be had without the other. So Swami ವಿವೇಕಾನಂದರು ಹೇಳಿರೋದನ್ನು ಒಂದು ಇಮೇಜನ್ನು ಶೇರ್ ಮಾಡಿದ್ವಿ. ಸೊ ರಿಸೀವ್ ಆಯಿತು. ಅದೇ ರೀತಿ ನಾವೇನು ಮಾಡೋಣ, ಇವಾಗ ಮೊಬೈಲಿಂದ ಸಿಸ್ಟಮಿಗೆ ಶೇರ್ ಮಾಡಿದ್ವಿ, ಸಿಸ್ಟಮಿಂದ ಮೊಬೈಲಿಗೆ ಶೇರ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿ ಫೈಲ್ಸ್ ಅಂತ ತೊಗೊಳ್ಳಿ. ಸೊ ಇಲ್ಲೊಂದು ಏನಿದೆ ಅಂದರೆ ಆ್ಯಪ್ ಇದೆ, ಗ್ಯಾಲರಿಲಿ ಏನಿದೆ, ಗ್ಯಾಲರಿಲಿ ಏನೆಲ್ಲ ಪಿಕ್ಚರ್ಸಲ್ಲಿ ಜಸ್ಟ್ ಒಂದು ಇಮೇಜ್ ಇದೆ, ಇಮೇಜನ್ನು ಶೇರ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ looking for near by devices ಅಂತಿದೆ. ಸೊ ಇಲ್ಲಿ ನಾವೇನು ಮಾಡಬೇಕು, ಮೊಬೈಲಲ್ಲಿ ರಿಸೀವ್ ಅನ್ನೋದನ್ನು ಕ್ಲಿಕ್ ಮಾಡಿ, turn on Bluetooth, ready to receive. So ಇಲ್ಲಿ ನೋಡ್ಬೋದು ನಿಯರ್ ಬೈ ಡಿವೈಸಸಲ್ಲಿ ಸಿಸ್ಟಮಲ್ಲಿ ಟೆಕ್ ಫೋನ್ ಅಂತ ಬಂದಿದೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಮೊಬೈಲಲ್ಲಿ ತಾವು ನೋಡ್ಬೋದು ಇಲ್ಲಿ ಅಕ್ಸೆಪ್ಟ್ ಅಂತ ಬಂದಿರುತ್ತೆ, ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಸೊ ಅಕ್ಸೆಪ್ಟ್ ಆಗಿದೆ. ಸೊ ಮೊಬೈಲ್ ಕೂಡ ಮೊಬೈಲಲ್ಲೂ ಕೂಡ ಇಮೇಜು ರಿಸೀವ್ ಆಗಿದೆ. ಈ ರೀತಿ ಸಿಸ್ಟಮಿಂದ ಮೊಬೈಲ್ಗೆ, ಮೊಬೈಲಿಂದ ಸಿಸ್ಟಮ್ಗೆ ನೀವೇನೈತಿ ಕ್ವಿಕ್ ಶೇರ್ ಮಾಡಿ ಡಾಟಾ ಟ್ರಾನ್ಸ್ಫರ್ ಮಾಡ್ಬೋದು. ಧನ್ಯವಾದಗಳು. ಈ ರೀತಿ ಟಿಪ್ಸ್ ಟ್ರಿಕ್ಸ್ನ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದಗಳು.